ಬೆಂಗಳೂರಿನಿಂದ ಸೋಮನಹಳ್ಳಿಯತ್ತ ಸಾಗ್ತಾ ಇದೆ sm krishna ಅವರ ಪಾರ್ಥಿವ ಶರೀರವನ್ನ ಹೊತ್ತ ವಿಶೇಷ ವಾಹನ. ರಸ್ತೆಯುದ್ದಕ್ಕೂ ಕೂಡ sm krishna ಅವರ ಅಭಿಮಾನಿಗಳು ಹೂ ಮಳೆಯನ್ನ ಸುರಿಸಿ ಅವರಿಗೆ ಅಂತಿಮ ವಿದಾಯವನ್ನ ಸಲ್ಲಿಕೆ ಮಾಡ್ತಾ ಇದ್ದಾರೆ. ಬೆಳಗ್ಗೆ 8 ಗಂಟೆ ಸುಮಾರಿಗೆ ಬೆಂಗಳೂರಿನ ಸದಾಶಿವನಗರದ ಅವರ ಮನೆಯಿಂದ ಹೊರಟು ಈ ಯಾತ್ರೆ ಬಿಡದಿಯಲ್ಲಿ ಅಲ್ಲಿದ್ದ ಬಿಡದಿ ಭಾಗದ ಜನ ಹಾಗೆ sm krishna ಅವರ ಅಭಿಮಾನಿಗಳು ಅಂತಿಮ ನಮನವನ್ನ ಸಲ್ಲಿಸಲಿಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಇದೀಗ ರಾಮನಗರ ಭಾಗದಿಂದ ನೇರ ಪ್ರಸಾರದಲ್ಲಿ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ. ರಸ್ತೆಯುದ್ದಕ್ಕೂ ಕೂಡ ಹೀಗೆ, ಚಿಕ್ಕ ಚಿಕ್ಕ ಜಂಕ್ಷನ್ಗಳ ಬಳಿಯಲ್ಲೂ ಕೂಡ ಹೀಗೇನೆ ಜನಸಾಗರವೇ ಸೇರಿದೆ. ಅಲ್ಲಲ್ಲಿ ವಾಹನವನ್ನ ಸ್ಲೋ ಡೌನ್ ಮಾಡಿ ಜನರಿಂದ ಪುಷ್ಪನಮನವನ್ನ ಸ್ವೀಕರಿಸಿ ನಂತರದಲ್ಲಿ ಮತ್ತೆ ಈ ಪ್ರಯಾಣ ಮುಂದುವರಿತಾ ಇದೆ. ಸೋಮನಹಳ್ಳಿಗೆ ಸರಿಸುಮಾರು 11, 11:30ಗೆ ತಲುಪುವ ನಿರೀಕ್ಷೆ. ಮಧ್ಯಾಹ್ನ 3 ಗಂಟೆವರೆಗೂ ಸೋಮನಹಳ್ಳಿಯಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಗಳಿದೆ. 3 ಗಂಟೆ ನಂತರದಲ್ಲಿ ಒಕ್ಕಲಿಗ ಸಂಪ್ರದಾಯದ ವಿಧಿವಿಧಾನಕ್ಕೆ ಬದ್ಧವಾಗಿ ಅಂತ್ಯಕ್ರಿಯೆಯನ್ನ ನೆರವೇರಿಸಲಾಗುತ್ತೆ. ಭಾನುಪ್ರಕಾಶ್ ಶರ್ಮಾ ಅವರ ಮುಂದಾಳತ್ವದಲ್ಲಿ ಈ ಅಂತಿಮ ಕ್ರಿಯಾವಿಧಾನಗಳು ಜರುಗಲಿದೆ. ನಿನ್ನೆ ಇಡೀ ದಿನ ಸದಾಶಿವನಗರದ ನಿವಾಸದಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಿದ ಸಂದರ್ಭದಲ್ಲಿ ಕೇವಲ ರಾಜಕೀಯ ಮಾತ್ರವಲ್ಲ, ಬೇರೆ ಬೇರೆ ಕ್ಷೇತ್ರದ ಗಣ್ಯರು, ಅದರಲ್ಲೂ ಈ IT ಸೆಕ್ಟರ್ನ ದಿಗ್ಗಜರು ನಮನವನ್ನ ಸಲ್ಲಿಸಿದ್ದನ್ನ ನಾವು ಗಮನಿಸಿದ್ವಿ sm krishna ಅವರಿಗೆ. ಹಾಗೆ ರಾಜಕೀಯವಾಗಿ ಹೇಳೋದಾದ್ರೂ ಕೂಡ ಪಕ್ಷಾತೀತವಾಗಿ ನಾಯಕರುಗಳು ತಮ್ಮ ನಮನವನ್ನ, ಕೆಲವರು ಖುದ್ದಾಗಿ ಸದಾಶಿವನಗರದ ನಿವಾಸಕ್ಕೆ ಬಂದು ಯಾರಿಗೆಲ್ಲ ಬರ್ಲಿಕ್ಕಾಗಿಲ್ಲ ಅವರು ನುಡಿ ನಮನದ ಮೂಲಕ sm krishna ಅವರಿಗೆ ವಿದಾಯವನ್ನ ಹೇಳಿದ್ದಾರೆ. ಮೂರು ಭಾಗದ ದೃಶ್ಯವನ್ನ ಏಕಕಾಲದಲ್ಲಿ ಗಮನಿಸ್ತಾ ಇದ್ದೀರಿ republic Kannada ದ ಮೂಲಕ. ಒಂದ್ ಕಡೆ ಅಂತಿಮ ಯಾತ್ರೆ ಸಾಗ್ತಾ ಇರುವ ದೃಶ್ಯ ರಾಮನಗರದ ಬಳಿ ಇದೆ ಸದ್ಯಕ್ಕೆ ಈ ವಾಹನ. ನಂತರದಲ್ಲಿ ಸೋಮನಹಳ್ಳಿಯಲ್ಲಿ ಮಾಡಿಕೊಳ್ಳಲಾಗಿರುವ ಸಿದ್ಧತಾ ವ್ಯವಸ್ಥೆಗಳು. Republic Kannada ದ ಜೊತೆ ಕೂಡ ಅನೇಕ ರಾಜಕೀಯ ನಾಯಕರುಗಳು ತಮ್ಮ ಹಾಗೆ sm krishna ಅವರ ನಡುವಿನ ಒಡನಾಟದ ಬಗ್ಗೆ ಮಾತನಾಡಿದ್ರು.
ರಾಮನಗರದಲ್ಲಿ ಇದೀಗ ಸಾಗ್ತಾ ಇದೆ ಈ ವಿಶೇಷ ವಾಹನದ ಯಾತ್ರೆ. ನನ್ನ ಕಲೀಗ್ ಶ್ರುತಿ ಜಾಯಿನ್ ಆಗ್ತಿದ್ದಾರೆ. ಶ್ರುತಿ, ನಾವಿಲ್ಲಿಂದ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಚಿಕ್ಕ ಚಿಕ್ಕ ಸರ್ಕಲ್ಗಳ ಬಳಿಯಲ್ಲೂ ಕೂಡ 10-20 ಜನ ತಮ್ಮ ಕೈಯಲ್ಲಿ ಹೂಗಳನ್ನ ಹಿಡಿದು ಮಾಲೆಯನ್ನ ಹಿಡಿದು sm krishna ಅವರ ಪಾರ್ಥಿವ ಶರೀರ ಬರ್ತಿರುವ ವಾಹನಕ್ಕೋಸ್ಕರ ಕಾಯ್ತಿದ್ದಾರೆ. ಅಲ್ಲಲ್ಲಿ ವಾಹನವನ್ನ ಸ್ಲೋ ಡೌನ್ ಮಾಡಿ ಆ ನಮನವನ್ನ ಸ್ವೀಕರಿಸೋ ಕಾರ್ಯ ಕೂಡ ಆಗ್ತಾ ಇದೆ. ತಾವೀಗ ಎಲ್ಲಿದ್ದೀರಿ? ನಿಮ್ ಹಿಂದೆ ಕೂಡ ಜನ ಕಾಣೋಕ್ ಸಿಗ್ತಿದ್ದಾರೆ, ಏನ್ ಹೇಳ್ತಾರೆ, ಯಾವ ರೀತಿ ಸ್ಮರಿಸ್ತಾರೆ sm krishna ಅವರನ್ನ ಆ ಜನ ಈ ಸಂದರ್ಭದಲ್ಲಿ?
ಎಕ್ಸಾಕ್ಟ್ಲಿ ಸ್ಮಿತಾ, ನಾನು ಕೂಡ ಮಾತನಾಡಿಸುವ ಪ್ರಯತ್ನ ಮಾಡ್ತೀನಿ. ನಾನೀಗಿರುವಂತಹ ಸ್ಪಾಟ್ ಅಂದ್ರೆ ಅದು ರಾಮನಗರ, ರಾಮನಗರದ ಎಂಟ್ರೆನ್ಸ್ ಅಲ್ಲೇ ಇದ್ದೀನಿ. ಕಾರಣ ಇಲ್ಲೂ ಕೂಡ ಶಾಮಿಯಾನ ಹಾಕಿ ಕೆಲ ಹೊತ್ತೊಂದ್ರ 10ರಿಂದ ಒಂದು 15 ನಿಮಿಷ sm krishna ಅವರ ಪಾರ್ಥಿವ ಶರೀರದ ಅಂತಿಮ ದರ್ಶನ ಪಡೆದುಕೊಳ್ಳೋದಕ್ಕೆ ಸಾರ್ವಜನಿಕರಿಗೆ ಅವಕಾಶ ಮಾಡಿರುವಂತಹ ಸ್ಥಳದಲ್ಲಿ ಇದ್ದೀನಿ. ಅತಿ ಹೆಚ್ಚಿನ ಭದ್ರತೆ ನೋಡೋದಕ್ಕೆ ಸಿಗ್ತಾ ಇರಬಹುದು. ಜೊತೆಗೆ ಸುತ್ತಲೂ ಬ್ಯಾರಿಕೇಡ್ ಹಾಕಿ ಸಾರ್ವಜನಿಕರು ನಿಲ್ಲೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಂತಿಮ ದರ್ಶನ ಪಡೆದುಕೊಳ್ಳೋದಕ್ಕೆ ವ್ಯವಸ್ಥೆ ಕೂಡ ಆಗಿದೆ. ಸೊ ದೃಶ್ಯದಲ್ಲೂ ಕೂಡ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಕೆಲವರನ್ನ ಮಾತನಾಡಿಸುವ ಪ್ರಯತ್ನ ಕೂಡ ಮಾಡ್ತೀನಿ. ನೀವು ಹೇಳ್ದಂಗೆ ಚಿಕ್ಕ ಚಿಕ್ಕ ಸರ್ಕಲ್ ಅಲ್ಲೂ ಕೂಡ ಜನ ಸೇರ್ಬಿಟ್ಟಿದ್ದಾರೆ ನೋಡಿ. ಇಲ್ಲಿ ಅಂಗಡಿ ಮುಂಗಟ್ಟುಗಳು ಒಂದ್ಸರಿ ಪ್ಯಾನ್ ಮಾಡಿ ತೋರ್ಸಕ್ ಹೇಳ್ತೀನಿ ನನ್ನ ಕ್ಯಾಮ್ರಾಮನ್ಗೆ. ನೋಡಿ ಯಾವ ರೀತಿ ಅಂಗಡಿ ಮುಂಗಟ್ಟುಗಳ ಹತ್ರ ಕೂಡ ಜನ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಜನಸಾಗರ. ಒಟ್ನಲ್ಲಿ ರಾಮನಗರದಲ್ಲಿ ಅತಿ ಹೆಚ್ಚಿನ ಜನ ಸೇರಿರುವ ದೃಶ್ಯವನ್ನ ಕೂಡ ನಾವು ಗಮನಿಸ್ತಾ ಇದ್ವಿ. ಪುಟ್ ಪುಟ್ ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದು ಹೆಣ್ಮಕ್ಳೆಲ್ಲ ನಿಂತ್ಕೊಂಡಿದ್ದಾರೆ ಪಾರ್ಥಿವ ಶರೀರದ ಅಂತಿಮ ದರ್ಶನ ಪಡಿಬೇಕು ಅಂತ. ಸೊ ಕೆಲವ್ರನ್ನ ಮಾತನಾಡಿಸುವ ಪ್ರಯತ್ನ ಮಾಡ್ತೀನಿ, ಕಾರಣ ಹಿರಿಯರು ಕೂಡ ಎಲ್ಲ ನಿಂತ್ಕೊಂಡಿದ್ದಾರೆ. sm krishna ಅವ್ರನ್ನ ಹೇಗ್ ನೆನ್ಪು ಮಾಡ್ಕೊಳ್ತೀರಿ ಸರ್?
ಅವರು ಒಳ್ಳೆಯ ರಾಜಕಾರಣಿ, ಒಂದು ಅಲ್ಲಿಂದ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಮತ್ತು ನಾವು ದುಡ್ಕೊಂಡು ತಿನ್ನುವಂಗೆ ಈ ಬಿಟ್ಟಿ ಬಾಕಿ ಆಳುಮೂಳು ಕೊಟ್ಟು ಜನ ಸೋಮಾರಿ ಕೆಡುವ ಇಷ್ಟ ಇಲ್ಲ ಅವ್ರಿಗೆ. ಆದ್ದರಿಂದ ಇಷ್ಟಪಡ್ತೀವಿ ಆ ರೀತಿ. ಮತ್ತು ಒಳ್ಳೆ ಬಿಸಿ ಬೇಳೆ, ಬಿಸಿ ಊಟ ಮೊದಲನೇದು. ನಾವು ಸ್ಕೂಲ್ಗೆ ಹೋಗ್ತಿದ್ದಾಗ ಮಧ್ಯಾಹ್ನದ ಹೊತ್ತು ಊಟ ಇರಲ್ಲ ನಮಗೆ, ಅದಕ್ಕೆ ಸ್ಕೂಲ್ ಬಿಟ್ಟು ನಾವು ಒಂದು ವರ್ಷ ಹೋಗ್ಬಿಟ್ಟು ಹಿಂಗೆಲ್ಲ ಸಮಸ್ಯೆಗಳೆಲ್ಲ ಎಷ್ಟೋ ಬಗೆಹರಿಸೋರು. ಮುಂದಿನ ವಿದ್ಯಾಭ್ಯಾಸಕ್ಕೆ ಅವ್ರು ನಾಂದಿ ಅದು ಬಿಸಿ ಊಟ ಕೊಟ್ಟದ್ದು ಮುಂದಿನ ವಿದ್ಯಾಭ್ಯಾಸಕ್ಕೆ ಬಹಳ 100ಕ್ಕೆ 100% ಅದು ಒಳ್ಳೆ ಕೆಲಸ. ಹಾಗೆ ಅಂತಹ ಇನ್ನೂ ಜನೋಪಕಾರಿ ಕೆಲಸ ಮಾಡಿ ತುಂಬ ಜ್ಞಾನ ಕೊಟ್ಟಿದ್ದಾರೆ ಜನಕ್ಕೆ. IT BT.
ಇಲ್ಲೊಬ್ರು ಸಾಕಷ್ಟು ಜನ ಮಾತಾಡ್ತಾ ಇದ್ದಾರೆ, ತುಂಬಾ ಜನ ನಿಂತ್ಕೊಂಡಿದ್ದಾರೆ ಅವ್ರನ್ನ. ಓಕೆ ಬನ್ನಿ ಸರ್, ಹೇಗ್ ನೆನ್ಪು ಮಾಡ್ಕೊಳ್ತೀರಿ ಸರ್ sm krishna ಅವರನ್ನ?
ಕರ್ನಾಟಕ ಕಂಡ ಧೀಮಂತ ನಾಯಕರು sm krishna ಅವರು. ಇವತ್ತು ಕರ್ನಾಟಕದ ರಾಜಧಾನಿ ಬೆಂಗಳೂರು ಇವತ್ತು ದೇಶ ವಿದೇಶಗಳಲ್ಲಿ ಹೆಸರು ಮಾಡಿದೆ ಅಂದರೆ ಅದಕ್ಕೆ ಮೂಲ ಕಾರಣ sm krishna ಅವರು. ಇವತ್ತು IT BT ಹೊರದೇಶದಿಂದ ಏನು ಬಂದು ಇಲ್ಲಿ ಸ್ಥಾಪನೆ ಆಯ್ತವೆ, ಅದಕ್ಕೆಲ್ಲ ಮೂಲ ಕಾರಣ sm krishna ಅವರು.
ಸೊ ಅವ್ರನ್ನ ನೋಡ್ಬೇಕು, ನಮನ ಸಲ್ಲಿಸ್ಬೇಕು ಅಂತ ನಿಂತ್ಕೊಂಡಿದ್ದೀರಿ.
ಹೌದೌದು, ಕೊನೆಯ ನಮನ.
ಬಿಸಿ ಊಟ ಮಕ್ಕಳಿಗೆ ಬಿಸಿ ಊಟ ಪ್ರೋಗ್ರಾಮ್ ತಂದು
ಹೌದು ಮೇಡಮ್.
ಸ್ಕೂಲ ಶಾಲೆಗಳನ್ನು ಬಿಟ್ಟು ಮಕ್ಕಳು ಮತ್ತೆ ಶಾಲೆಗೆ ಸೇರಿ ಊಟಕ್ಕೋಸ್ಕರ ಅಂತಲ್ಲ, ಊಟಕ್ಕೋಸ್ಕರ ಹೌದು, ಊಟಕ್ಕೋಸ್ಕರನೇ ಸದ್ಯ ಒಂದು ಮಧ್ಯಾಹ್ನದ ಊಟನಾರು ಸಿಗ್ತದಲ್ಲ ಒಂದು ಆ ಒಂದು ಕಾರಣಕ್ಕಾದ್ರೂ ಮಕ್ಕಳು ಶಾಲೆಗೆ ಸೇರಿ ಮತ್ತೆ ವಿದ್ಯಾವಂತರಾಗಕ್ಕೆ ಅವಕಾಶ ಮಾಡಿಕೊಟ್ರು. ಮತ್ತೆ ಇದು ಸ್ತ್ರೀ ಶಕ್ತಿ ಸಂಘ ಅವರು ಕನಸಿನ ಕೂಸು ಅದು. ಪ್ರೇಮ ಕೃಷ್ಣ ಅವರ ಒಂದು ಇದ್ರ ಮೇಲೆ ಅಡ್ವೈಸ್ ಮೇಲೆ ಇವರು ತಂದಂತ ಒಂದು ಕನಸಿನ ಕೂಸು ಅದು ಸ್ತ್ರೀ ಶಕ್ತಿ. ಮತ್ತೆ ಯಶಸ್ವಿನಿ ಆಗ್ಬೋದು. IT BT ಇವತ್ತು ವರ್ಲ್ಡ್ ಮ್ಯಾಪ್ ಅಲ್ಲಿ ಕರ್ನಾಟಕ ಹೆಸರುವಾಸಿ ಮಾಡಿದೆ ಅಂತ ಅಂದ್ರೆ IT BTಗೆ ಕೃಷ್ಣ ಅವರೇ ಕಾರಣ, ಅದಕ್ಕೆ SM Krishna ಅವರೇ ಕಾರಣ. ಇನ್ನು ಮುಂತಾದ ಕಾಮಗಾರಿಗಳನ್ನ ಅಂದ್ರೆ ಇವರು ಮುಖ್ಯಮಂತ್ರಿಯಾಗಿ ಈ ಯಾವ ಮುಖ್ಯಮಂತ್ರಿನೂ ಇವರಂತ ಸಮಸ್ಯೆಗಳನ್ನ ಇವ್ರ ಪಿರಿನಲ್ಲಿ ಅನುಭವಿಸ್ಲಿಲ್ಲ. ಕಾವೇರಿ ಇದಾಗ್ಬೋದು, ನೀರಾ ಗಲಾಟೆ
ಕೂಡ ಚೆನ್ನಾಗಿ ನಿಭಾಯಿಸಿದ್ದಾರೆ. ಆ ಕೀರ್ತಿ ಕೂಡ sm krishna ಅವ್ರಿಗೆ ಸಲ್ಲತ್ತೆ ಅಂತ ಸ್ಮಿತಾ ಗಮನಿಸ್ತಾ ಇರ್ಬೋದು. ಇದು ಒಂದ್ ಸೈಡ್ ಮಾತ್ರ ಅಲ್ಲ, ಈ ಕಡೆ ಕೂಡ ಬ್ಯಾರಿಕೇಡ್ ಹಾಕಿದ್ದಾರೆ. ಜನ ನಿಂತ್ಕೊಂಡಿರುವಂತಹ ದೃಶ್ಯ ನಾವು ಗಮನಿಸ್ತಾ ಇದೀವಿ. ಕೆಲವೇ ಕ್ಷಣಗಳಲ್ಲಿ ಪಾರ್ಥಿವ ಶರೀರ ಅಂದ್ರೆ sm krishna ಅವರ ಪಾರ್ಥಿವ ಶರೀರ ಇಲ್ಲಿಗೆ ಬರಲಿದ್ದು 10 ನಿಮಿಷ, 10ರಿಂದ 15 ನಿಮಿಷ ಸಾರ್ವಜನಿಕರಿಗೆ ಅವಕಾಶ ಕೂಡ ಇರುತ್ತೆ. ಹೇಳಿ ಸರ್.
ಮಾಜಿ ಮುಖ್ಯಮಂತ್ರಿಗಳಾದ SM ಕೃಷ್ಣನವರು good administration chief minister of in Karnataka, ಮಾಜಿ ರಾಜ್ಯಪಾಲರು, ಕರ್ನಾಟಕದ ಹೆಮ್ಮೆಯ ಸುಪುತ್ರ, ಗುಡ್ ಅಡ್ಮಿನಿಸ್ಟ್ರೇಷನ್ ಆಕ್ಸ್ಫರ್ಡ್ ಯೂನಿವರ್ಸಿಟಿ ಸ್ಟಡಿ ಮಾಡಿರಂತ ಅವರು ಎಜುಕೇಟೆಡ್ ಬಗ್ಗೆ ನಮಗೆ ಮಾತಾಡೋಕ್ಕೆ ಆಗಲ್ಲ. ಅಂತ ವಿದ್ವಾಂಸರು, ಉನ್ನತ ಶಿಕ್ಷಣ ಸಚಿವರಲ್ಲಿ ಎಲ್ಲ ಪ್ರತಿಯೊಂದು ಚೆನ್ನಾಗಿ ಇದು ಮಾಡಿಕೊಟ್ಟಿದ್ದಾರೆ, ಉನ್ನತ ಅಧಿಕಾರನೂ ಮಾಡಿದ್ದಾರೆ, ಬರಗಾಲದಲ್ಲೂ ಕೂಡ ನೀಟಾಗಿ ಇದು ಮಾಡಿದ್ದಾರೆ. ನಗರಾಭಿವೃದ್ಧಿ ಸಚಿವ DK Shivakumar ಅಣ್ಣ ಕೂಡ ನೀಟಾಗಿ ಸಹಕಾರ ಮಾಡಿದ್ದಾರೆ. Good administration of chief minister of Karnataka.
okay, ಒಟ್ನಲ್ಲಿ sm krishna ಅವ್ರನ್ನ ಈ ರೀತಿ ಬೇರೆ ಬೇರೆ ರೀತಿಯಲ್ಲೂ ಕೂಡ ಜನ ನೆನಪು ಮಾಡ್ಕೊಳ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ವಿ. ಸ್ಮಿತಾ, ಒಬ್ಬರನ್ನ ನಾನು ಮಾತನಾಡಿಸ್ಲೇಬೇಕು. ಅಲ್ಲಿ ಕೂತ್ಕೊಂಡಿದ್ದಾರೆ, ಪಾಪ ವಯಸ್ಸಾಗಿದೆ ಅವ್ರಿಗೆ. ಕಾರಣ sm krishna ಅವರ ಕಾಲಾವಧಿಯಲ್ಲಿ ಅವರ ಜೊತೆಗೆ ಕೆಲಸ ಮಾಡಿದವರು ಮಾಜಿ ಶಾಸಕರು ಲಿಂಗಣ್ಣ ಅವ್ರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ. sm krishna ಅವರ ಕಾಲಾವಧಿಯಲ್ಲಿ ತಾವು ಕೂಡ ಕೆಲಸ ಮಾಡಿದವರು, ಜೊತೆಗೆ ಹತ್ರದಿಂದ ನೋಡಿದವರು, ಒಡನಾಟ ಇಟ್ಕೊಂಡವ್ರು, ಹೇಗ್ ನೆನಪು ಮಾಡ್ಕೊಳ್ತೀರಿ ಸರ್?
ಅದು ಅವರ ನಾನಾ ಮುಖಗಳು ನಮಗೆ ಗೊತ್ತಿದ್ದಂಥದ್ದು. ಅವರ ಸೌಜನ್ಯದ ನಡವಳಿಕೆ, ಅವರ ಮಾತಿನ ತೂಕವಾದ ಮಾತು, ಅವರು ಎಲ್ಲೇ ಹೇಳಿಕೆ ಕೊಟ್ಟರು ಕೂಡ ಅಲ್ಲಿ ವಿವಾದಾತ್ಮಕವಾದಂಥ ಅಂಶಗಳು ಇರ್ತಾ ಇರಲಿಲ್ಲ. ಟೀಕೆ ಮಾಡಬೇಕಾದ್ರೂ ಅದನ್ನು ಒಂದು ರೀತಿಯಲ್ಲಿ ನಮಗೆ ಅದು ರೂಢಿಯಾಗಲ್ಲ. ಆ ಥರದಲ್ಲಿ ಭಾಳ ನವರಾಗಿ ಅದನ್ನು ಟೀಕೆ ಮಾಡಿ ಬಿಟ್ಬಿಡ್ತಾಯಿದ್ರು. ಆಡಳಿತದಲ್ಲಿ ಭಾಳ ಶುದ್ಧತೆ ಇತ್ತು.
ಕೆಲವು ಸಾರಿ ಸಿಟ್ಟು ಮಾಡ್ಕೊಳ್ಳೋರು. ಸಿಟ್ಟು ಮಾಡ್ಕೊಂಡಾಗ ಏನು ಮಾತಾಡೋಕ್ಕಿಲ್ಲ, ಹಿಂಗೆ ಮುಖ ಮಾಡ್ಕೊಂಬಿಡೋರು. ನಮ್ಗೆ ಅರ್ಥ ಆಗೋದು, ಇವ್ರು ಸಿಟ್ಟು ಮಾಡ್ಕೊಂಡಿದಾರಂತ ಜಾಗ ಖಾಲಿ ಮಾಡೋವಿ ನಾವು.
ಅಲ್ಲ, ನಿಮ್ಗೊಂದು ಅದ್ರ ಜೊತೆಗೆ ಒಂದು ಮಾತು ಹೇಳೋದು, ನಿನ್ನೆ ಸದಾನಂದ ಗೌಡರು ಸಿಕ್ಕಿದ್ರು ನನಗೆ, ನಾನು ಮಾತಾಡ್ತಾ ಇದ್ದೆ. ಅವರು ಮೊದಲೇ ಬಾರಿ ಶಾಸಕರಾಗಿದ್ರಂತೆ, ಮಾತಾಡೋದು ಗೊತ್ತಿರ್ಲಿಲ್ಲ ಅಂತ ಏಕವಚನದಲ್ಲಿ sm krishna ಅವ್ರನ್ನ ಮಾತಾಡಿಸ್ದೆ, ಅದು ದೊಡ್ಡ ವಿವಾದ ಆಗೋಯ್ತು. sm krishna ಅವ್ರ ಕೋಪದಲ್ಲಿ ನನ್ನ ಬಗ್ಗೆ ಏಕವಚನದಲ್ಲಿ ವಾಗ್ದಾಳಿ ಮಾಡಿದ್ರು. ನಂತರ ಅವ್ರು ಫೋನ್ ಮಾಡಿ ಸಾರಿ ಕೇಳಿದ್ರಂತೆ, ಏನೋ ಮಾತಿನ ಬರದಲ್ಲಿ ನಾನು ಮಾತಾಡದೆ ಅಂತ. ಅಂದ್ರೆ ಕೋಪ ಕ್ಷಣಿಕ, ಆಮೇಲೆ ಸರಿ ಮಾಡ್ಕೊಳ್ಳುವಂತ ನಾಯಕ.
ಹೌದೌದು, ಖಂಡಿತ. ಆಮೇಲೆ ಹಾಸ್ಯನೂ ಮಾಡೋರು. ಹಾಸ್ಯ ಮಾಡಿದ್ರೆ ಅದನ್ನು ಫುಲ್ ಎಂಜಾಯ್ ಮಾಡೋರು. ಆಮೇಲೆ ಸಂಗೀತದಲ್ಲಿ ಭಾಳ ಅವರಿಗೆ ಇದು, ಸಂಗೀತ ಸಭೆಗಳಾದರೆ ಯಾರನ್ನೂ ಹೇಳ್ದೆ ಕೇಳದೆ ಕೂತ್ಕೊಂಡ್ಬಿಡೋರು. ಆಮೇಲೆ ಹಾಸ್ಯ ಸಭೆಗಳಲ್ಲೂ ಕೂಡ ಭಾಳ ಎಂಜಾಯ್ ಮಾಡಿ ನಗ್ತಾಯಿದ್ರು. ಏನೋ ಇನ್ನು ಅಂಥ ಸಂಭಾವಿತ, ಅಷ್ಟು ವಿದ್ಯಾವಂತ, ನಿಗರ್ವಿ. ಮತ್ತು ಅವರು ಡ್ರೆಸ್ ಹಾಕೊಂಬರಲ್ಲ ಮೇಡಮ್ ಅಸೆಂಬ್ಲಿಗೆ ಅವ್ರು ಒಂದು ಸಾರಿ ಹಾಕಿದ ಡ್ರೆಸ್ ಮತ್ತೆ ನಾವು ನೋಡಲೇ ಇಲ್ಲ. ಅದು ರಿಪೀಟ್ ಆಗಿರ್ಬೋದು, ನಮಗೆ ನೆನಪಿಲ್ಲ.
ಅವ್ರ ವೇಷಭೂಷಣ ಎಲ್ಲ ಪ್ರತಿ ವಿಚಾರದಲ್ಲೂ ಕೂಡ ಬಹಳ ವಿಭಿನ್ನವಾಗಿ sm krishna ಅವ್ರು ನಮಗೆ ನೋಡೋದಕ್ಕೆ ಸಿಗ್ತಾ ಇದ್ರು ಅಂತ. ಅವ್ರ ಜೊತೆಗೆ ಕೆಲಸ ಮಾಡೋದ್ರಿಂದ ಅವ್ರ ಜೊತೆಗೆ ಒಡನಾಟ ಇಟ್ಕೊಂಡು ಅವರು ಕೂಡ ಮಾತನಾಡ್ತಾ ಇದ್ರು. ಎಕ್ಸಾಕ್ಟ್ಲಿ ಸ್ಮಿತಾ, ನಿಮ್ಗೆ ತೋರಿಸುವ ಪ್ರಯತ್ನ ಕೂಡ ಮಾಡ್ತೀನಿ ನಾನು. ಪಾರ್ಥಿವ ಶರೀರ, sm krishna ಅವರ ಪಾರ್ಥಿವ ಶರೀರದ ಆಗಮನ ಆಗ್ತಾ ಇರುವಂತಹ ದೃಶ್ಯವನ್ನ ಕೂಡ ನಾನು ನಿಮ್ಗೆ ತೋರಿಸುವ ಪ್ರಯತ್ನ ಮಾಡ್ತೀನಿ. ಕಾರಣ ದಾರಿಯುದ್ದಕ್ಕೂ ಕೂಡ ಜನ ನೆರೆದಿರುವ ದೃಶ್ಯವನ್ನ ಕೂಡ ನೀವು ನೋಡ್ತಾ ಇದ್ದೀರಿ. ಪೊಲೀಸರು ಭದ್ರತೆಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಇರುವ ದೃಶ್ಯ ನೋಡ್ತಾ ಇದ್ದೀರಿ. ಹುಟ್ಟೂರು ಹತ್ರ ಹತ್ರ ಬರ್ತಾ ಇದ್ದಂತೆ ಮೋಸ್ಟ್ಲಿ ಇನ್ನು ಜನಸಾಗರ ಜಾಸ್ತಿ ಆಗ್ತಾ ಇದೆ ಅನ್ನುವಂತಹ ವಿಚಾರಗಳು ಕೂಡ ಸಿಗ್ತಾ ಇರೋದು. ಎಕ್ಸಾಕ್ಟ್ಲಿ ದೃಶ್ಯ ನೋಡ್ತಾ ಇರ್ಬೋದು ಸ್ಮಿತಾ. sm krishna ಅವರ ಪಾರ್ಥಿವ ಶರೀರದ ಆಗಮನ ಆಗ್ತಾ ಇರೋದು ರಾಮನಗರ ಎಂಟ್ರೆನ್ಸ್ ಅಲ್ಲಿ ನಾವು ನಿಂತಿದ್ದೀವಿ. ಇಲ್ಲಿ ದಾರಿ ಉದ್ದಕ್ಕೂ ಜನ ನಿಂತ್ಕೊಂಡಿರುವಂತಹ ಜಾಗ, ಶಾಮಿಯಾನ ಹಾಕಿ ಅಲ್ಲೂ ಕೂಡ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಈಗ ಅಂದ್ರೆ ಹಿಂದೆ ನಾವು ಗಮನಿಸ್ತಾ ಇದ್ವಿ, ಆ ಬಿಡದಿ ಹತ್ತತ್ರ ಅಲ್ಲೂ ಕೂಡ ಶಾಮಿಯಾನ ಹಾಕಿ ಬಿಡದಿ ಶಾಸಕರು ಬಾಲಕೃಷ್ಣ ಅವರು ವ್ಯವಸ್ಥೆ ಮಾಡಿದ್ರು. ಕಾರಣ ಆ ಭಾಗದಲ್ಲಿ ಜನ ಒತ್ತಾಯ ಮಾಡಿದ್ರಂತ, ಇಲ್ಲ ಸರ್ ನಮ್ಗೆ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಕಲ್ಪಿಸ್ಲೇಬೇಕು ನೀವು ಅಂತ. ಅದರಂತೆ ಎಲ್ಲಾ ರೀತಿಯ ವ್ಯವಸ್ಥೆಯನ್ನ ಕೂಡ ಅಲ್ಲಿ ಶಾಸಕರು ವಹಿಸಿಕೊಂಡು ಮಾಡಿಕೊಟ್ಟಿದ್ದನ್ನ ಕೂಡ ನಾವು ಗಮನಿಸ್ತಾ ಇದ್ವಿ. ಮೋಸ್ಟ್ಲಿ ಈ ದೃಶ್ಯದಲ್ಲಿ ಎಕ್ಸಾಕ್ಟ್ಲಿ ತೋರಿಸುವಂತ ಪ್ರಯತ್ನ ಪಾರ್ಥಿವ ಶರೀರ, sm krishna ಅವರ ಪಾರ್ಥಿವ ಶರೀರದ ಆಗಮನ ಆಗ್ತಾ ಇರುವಂತಹ ದೃಶ್ಯವನ್ನ ನಿಮ್ಗೆ ತೋರಿಸುವ ಪ್ರಯತ್ನ ಮಾಡ್ತಾ ಇದ್ದೀನಿ. ರಾಮನಗರದಲ್ಲಿ 10 ನಿಮಿಷದ ಬಳಿಕ ಇಲ್ಲಿಂದ ಹೊರಟು ನೇರವಾಗಿ ಅವರ ಹುಟ್ಟೂರು ಸೋಮನಹಳ್ಳಿಯ ಕಡೆಗೆ ಪಾರ್ಥಿವ ಶರೀರವನ್ನ ಕೊಂಡೊಯ್ಯಲಾಗುತ್ತೆ. ಅನೇಕ ಜನ ಬಹಳ ಆತಂಕದಲ್ಲೇ ಇದ್ದಾರೆ, ಅವಕಾಶ ಸಿಗುತ್ತಾ ಇಲ್ವಾ, ಅವಕಾಶ ಸಿಗುತ್ತಾ ಇಲ್ಲ ಅಂತ. ಹಾಗಾಗಿ ಪೊಲೀಸರ ಜೊತೆ ಕೆಲ ಕಾಲ ಇಲ್ಲಿ ಮಾತಾಡಿ ದಯವಿಟ್ಟು ಅವಕಾಶ ಮಾಡಿಕೊಡಿ ಅನ್ನುವಂತಹ ಮನವಿಯನ್ನ ಕೂಡ ಕೆಲವರು ಮಾಡ್ತಾ ಇರುವಂತಹ ದೃಶ್ಯ ನೋಡಿ. ಇಲ್ಲಿ ನಾನ್ ತೋರಿಸ್ತಾ ಇದ್ದೀನಿ ರಾಮನಗರದ ಎಂಟ್ರೆನ್ಸ್ ಹತ್ರ ಇರೋದು ಪಾರ್ಥಿವ ಶರೀರದ ಆಗಮನ ಆಗ್ತಾ ಇರುವಂತಹ ದೃಶ್ಯ. ತೆರೆದ ವಾಹನದಲ್ಲಿ ದಾರಿಯುದ್ದಕ್ಕೂ ಕೂಡ ಮೆರವಣಿಗೆ ಮಾಡ್ತಾ sm krishna ಅವರ ಪಾರ್ಥಿವ ಶರೀರವನ್ನ ತರುವಂತಹ ಕೆಲಸವನ್ನ ಕೂಡ ಮಾಡ್ಲಾಗ್ತಾ
ರಾಮನಗರವನ್ನ ತಲುಪಿದೆ sm krishna ಅವರ ಪಾರ್ಥಿವ ಶರೀರವನ್ನ ಹೊತ್ತ ವಿಶೇಷ ವಾಹನ. ಐಜೂರು ಸರ್ಕಲ್ ಬಳಿಯಲ್ಲಿ 5ರಿಂದ 10 ನಿಮಿಷಗಳ ಕಾಲ ಅಲ್ಲಿರುವ ಜನರಿಗೆ sm krishna ಅವರ ಅಂತಿಮ ದರ್ಶನವನ್ನ ಪಡೀಲಿಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿದೆ. ಬಿಡದಿ ಹಾಗೆ ರಾಮನಗರ ಎರಡೂ ಜಾಗದಲ್ಲೂ ಕೂಡ sm krishna ಅವರಿಗೆ ಅಂತಿಮ ನಮನ ಸಲ್ಲಿಸಲಿಕ್ಕೆ ಅವರ ಅಭಿಮಾನಿಗಳಿಗೆ ವ್ಯವಸ್ಥೆಯನ್ನ ಮಾಡಿಕೊಡ್ಲಾಗಿತ್ತು. ಈಗಷ್ಟೇ ನನ್ನ ಕಲೀಗ್ ಶ್ರುತಿ ಒಂದಷ್ಟು ಜನರನ್ನ ಮಾತನಾಡಿಸ್ತಾ ಇದ್ರು. ಅದರಲ್ಲಿ ಪ್ರಮುಖವಾಗಿ sm krishna ಅವರ ಕಾಲಾವಧಿಯಲ್ಲಿ, ಅಂದ್ರೆ ಅವರ ಸಕ್ರಿಯ ರಾಜಕೀಯ ಕಾಲಾವಧಿಯಲ್ಲಿ ಅವರ ಜೊತೆಯಲ್ಲಿ ಕೆಲಸ ಮಾಡಿದವರು ಕೂಡ ಹೇಳ್ತಾ ಇದ್ರು, ಗುಡ್ ಅಡ್ಮಿನಿಸ್ಟ್ರೇಷನ್ ಹೇಗಿರ್ಬೇಕು ಅನ್ನೋದನ್ನ ತೋರಿಸ್ಕೊಟ್ಟವರು, ಹಾಗೆ ಒಬ್ಬ ರಾಜಕಾರಣಿಯ ನಡವಳಿಕೆಗಳು ಉತ್ತಮವಾಗಿ ಹೇಗಿರ್ಬೇಕು ಅನ್ನೋದನ್ನ ತಿಳಿಸ್ಕೊಟ್ಟವರು, ಹಾಗೆ ಅವರ ಹಾವಭಾವ ಯಾವ ರೀತಿಯಾಗಿರ್ಬೇಕು ಅನ್ನೋದನ್ನ ತಿಳಿಸ್ಕೊಟ್ಟವರು. ಅಷ್ಟೇ ಅಲ್ಲ, ಉಡುಗೆ ತೊಡುಗೆ ಕೂಡ ಅಚ್ಚುಕಟ್ಟಾಗಿರೋದ್ರ ಮಹತ್ವ ಏನು ಅಂತ ಹೇಳಿ ತಿಳಿಸ್ಕೊಟ್ಟವರು sm krishna ಅವರು ಅಂತ. sm krishna ಅವರ ವಿಶೇಷತೆಯೇ ಅದು. ರಾಜ್ಯದಲ್ಲಿ ಅನೇಕ ಮುಖ್ಯಮಂತ್ರಿಗಳು ಬಂದು ಹೋದ್ರು ಕೂಡ ಪ್ರತ್ಯೇಕವಾಗಿ ಒಬ್ಬೊಬ್ಬರದ್ದು ಒಂದೊಂದು ರೀತಿಯ ಕೊಡುಗೆ ಇದೆ ಕರ್ನಾಟಕದ ಮಣ್ಣಿಗೆ.
ಬಟ್ ಇಲ್ಲ ಇಬ್ರು ಒಂದ ಕಡೆ. ಅಯ್ಯೋ ತಗೊಳ್ಳಿ.
ಕರ್ನಾಟಕಕ್ಕೆ ಅಭಿವೃದ್ಧಿ ವಿಚಾರದಲ್ಲಿ ಒಂದ್ ರೀತಿಯ ಬೂಸ್ಟರ್ ಡೋಸೇಜ್ ಅನ್ನ ಕೊಟ್ಟವರು sm krishna ಅವರು. ಅಭಿವೃದ್ಧಿ ಹೀಗೆ ಆಗಬೇಕು ಅನ್ನೋ ಮಾನದಂಡಗಳಿಲ್ಲ, ಆದ್ರೆ ಕೇವಲ ಇವತ್ತಿನ ಮಟ್ಟಿಗೆ ಅಭಿವೃದ್ಧಿ ಆದ್ರೆ ಸಾಲೋದಿಲ್ಲ, ಮುಂದಿನ ಕನಿಷ್ಠ ಒಂದೆರಡು ದಶಕಗಳವರೆಗೆ ಸಲ್ಲುವಂತಹ ಅಭಿವೃದ್ಧಿಗಳನ್ನ ಈ ನೆಲ ಕಾಣ್ಬೇಕು ಅನ್ನೋದು ದೂರದೃಷ್ಟಿಯುಳ್ಳ ನಾಯಕನಿಗೆ ಮಾತ್ರ ಚಿಂತನೆ ಮಾಡ್ಲಿಕ್ಕೆ ಸಾಧ್ಯ. ಅಂಥದ್ದೊಂದು
ಐಜೂರು ಸರ್ಕಲ್ನಲ್ಲಿ ಶಾಮಿಯಾನ ಹಾಕಿ ಇಲ್ಲಿ ವ್ಯವಸ್ಥೆನ ಮಾಡಲಾಗಿತ್ತು ಅಂತಿಮ ದರ್ಶನ ಪಡೆದುಕೊಳ್ಳೋದಕ್ಕೆ. ದೃಶ್ಯದಲ್ಲೂ ಕೂಡ ನಾನು ತೋರಿಸುವ ಪ್ರಯತ್ನ ಮಾಡ್ತಾ ಇದ್ದೀನಿ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನಸಮೂಹ ನೆರೆದಿರುವಂತಹ ದೃಶ್ಯ. ಎಲ್ಲರೂ ಕೂಡ ಹೋಗಿ sm krishna ಅವರ ಪಾರ್ಥಿವ ಶರೀರವನ್ನ ನೋಡಿ ಅಂತಿಮ ನಮನ ಸಲ್ಲಿಸೋದಕ್ಕೆ ಮುಂದಾಗ್ತಾ ಇರುವಂತಹ ದೃಶ್ಯವನ್ನ ಕೂಡ ತೋರಿಸ್ತಾ ಇದ್ದೀವಿ. ನೋಡಿ, ದಾರಿಯುದ್ದಕ್ಕೂ ಕೂಡ ಜನರ ಅಭಿಮಾನ ಹೇಗಿದೆ ಅಂತ ಅಂದ್ರೆ, sm krishna ಅವರನ್ನ ಎಷ್ಟು ನೆನಪು ಮಾಡ್ಕೊಳ್ತಿದ್ದಾರೆ ಅಂತ ಅಂದ್ರೆ, ಅವರು ಸಿಎಂ ಆಗಿದ್ದಾಗ ತಂದಂತಹ ನಾನಾ ಯೋಜನೆಗಳು ಈಗಲೂ ಕೂಡ ಜನಪ್ರಿಯ ಆಗಿದೆ ಅನ್ನೋದು ಬಹಳ ಸ್ಪಷ್ಟವಾಗ್ತಾ ಇದೆ.
ನೀವೆಲ್ಲ ವೀಕ್ಷಕರು ಮೋಸ್ಟ್ಲಿ ಎಷ್ಟೋ ಜನ ಅಂದ್ಕೊಂಡಿರ್ತೀರಿ, ಹತ್ತಿರದಿಂದ ನಾವು ನೋಡೋಕ್ಕಾಗ್ತಾ ಇಲ್ವಲ್ಲ, ನಾವು ನಮನ ಸಲ್ಸಕ್ಕಾಗಲ್ವಲ್ಲ ಅಂತ. ಖಂಡಿತ republic kannada ನಿರಂತರವಾಗಿ ಮಾಹಿತಿನ ಕೊಡ್ತಾ ಇದೆ. ಪಾರ್ಥಿವ ಶರೀರವನ್ನ ತೋರಿಸುವ ಪ್ರಯತ್ನ ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ, ಪ್ರತಿಯೊಬ್ಬರು ಕೂಡ ದೇಶ ಕಂಡ ಒಬ್ಬ ಧೀಮಂತ ನಾಯಕನಿಗೆ ಮನೆಯಲ್ಲೇ ಕೂತ್ಕೊಂಡು ಅಂತಿಮ ನಮನ ಸಲ್ಲಿಸಬೇಕು ಅಂತ. ನೋಡಿ, ಜನ ಕೈ ಮುಗಿದು ಕೆಲವರು ಭಾವುಕರಾಗಿ ಕಣ್ಣೀರ್ ಹಾಕ್ತಾ ಅಲ್ಲಿಂದ ಹೋಗ್ತಿದ್ದಾರೆ ಅಂದ್ರೆ, ಇಲ್ಲೊಬ್ರು ವಯಸ್ಸಾದ ಅಜ್ಜಿನ ಸುಮ್ಮನೆ ನಾವು ಆಫ್ the record ಮಾತಾಡಿಸ್ದೆ, ಅವ್ರು ಮೈಕ್ ಹಿಡಿದ್ರೆ ಮಾತಾಡಲ್ಲ ಅಂತ ಹೇಳಿದ್ರು. ಯಾಕಮ್ಮ ನಿಮ್ಗೆ sm krishna ಅವರು ಅಷ್ಟು ನೆನಪು, ಯಾಕೆ ಅವ್ರನ್ನ ನೋಡ್ಬೇಕು ಅಂತ ಇಷ್ಟು ಕಾತ್ರದಿಂದ ಕಾಯ್ತಿದ್ದೀರಾ ಅಂತ. ಏನಮ್ಮ ಹಸಿದ ಹೊಟ್ಟು ಮಕ್ಕಳಿಗೆಲ್ಲ ನಾವು ಊಟ ಒಂದ್ ಹೊತ್ತಿನ ಊಟ ಹಾಕಕ್ ಪರದಾಡ್ತೀವಿ, ದುಡಿದು ತಿನ್ನೋರು ಇವತ್ತು ದುಡಿದ್ರೆ ಇವತ್ತು ನಮ್ಗೆ ಅನ್ನ, ಅಂತದ್ರಲ್ಲಿ ಮಕ್ಕಳು ಶಾಲೆಗೆ ಹೋಗಿ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಬರ್ತಾರೆ ಅಂದ್ರೆ ಅದಕ್ಕೆ ಕಾರಣ sm krishna ಅವರಲ್ವಾ. ಅದಕ್ಕೆ ನನ್ಗೆ ನೆನಪಾಗುತ್ತೆ, ಅವ್ರನ್ನ ನೋಡ್ಬೇಕು ಅಂತ ನಾಯಕ ನಮ್ಮನ್ನ ಬಿಟ್ಟು ಹೋಗಿದ್ದಾರೆ ಅನ್ನುವಂತ ಬೇಸರ ನನಗಿದೆ ಅಂತ ಒಬ್ಬ ಅಜ್ಜಿ ಕಣ್ಣೀರ್ ಹಾಕ್ತಾ ಮಾತನಾಡಿದಾಗ ಎಂಥವರ ಕಣ್ಣಂಚುಗಳು ಕೂಡ ಒದ್ದೆ ಆಗ್ಬಿಟ್ಟು.
ಪಾರ್ಥಿವ ಶರೀರ ಈಗ ರಾಮನಗರವನ್ನ ತಲುಪಿದೆ. ರಾಮನಗರದಲ್ಲಿ ಅಪಾರ ಜನಸ್ತೋಮ ಅಂತಿಮ ದರ್ಶನವನ್ನ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿಯೂ ಕೂಡ ನಾವು ಗಮನಿಸ್ತಾ ಇರಬಹುದು, ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ. ನಮ್ಮ ಜೊತೆಗೆ ಈಗ ಶಾಸಕರಾಗಿರುವಂತಹ ಬಾಲಕೃಷ್ಣ ಅವರಿದ್ದಾರೆ, ಗುಬ್ಬಿ ಶ್ರೀನಿವಾಸ್ ಅವರಿದ್ದಾರೆ. ಅವ್ರನ್ನ ಮಾತಾಡಿಸ್ತೀನಿ. ಅಂತಿಮ ದರ್ಶನವನ್ನ ಪಡೆದುಕೊಂಡಿದ್ದಾರೆ. ಬಾಲಕೃಷ್ಣ ಅವರೇ, ರಾಮನಗರ ಬಿಡದಿ ಈ ಕಡೆ ಭಾಗ ಅಂತಂದ್ರೆ ಮತ್ತು sm krishna ಅಂತಂದ್ರೆ ಅವಿನಾಭಾವ ಸಂಬಂಧ, ಹೇಗೆ ನೆನಪು ಮಾಡ್ಕೋತೀರ ಅವ್ರನ್ನ ಈ ಸಂದರ್ಭದಲ್ಲಿ?
ಪ್ರಮುಖವಾಗಿ ಈ ಭಾಗದ ನಮ್ಮ ಒಕ್ಕಲಿಗ ಮುಖಂಡರು, ಪ್ರಭಾವಿ ಮುಖಂಡರು, ಅದ್ರ ಜೊತೆಯಲ್ಲಿ ಜನಪ್ರಿಯ ರಾಜಕಾರಣಿ, ಜನಪ್ರಿಯ ಮುಖ್ಯಮಂತ್ರಿಗಳು. ಅವರು ಬಹುಶಃ ಈ ಭಾಗದಲ್ಲಿ ಬೆಂಗಳೂರು ಮಾಗಡಿ ರಸ್ತೆ, ಬೆಂಗಳೂರು ಮೈಸೂರು ರಸ್ತೆ ಆಗಬೇಕಾದ್ರೆ ಅವರ ಕೊಡುಗೆ ಅಪಾರ. ಮೊದಲು ಒಂದು ಚಿಕ್ಕ ರಸ್ತೆ ಇತ್ತು, ಅದನ್ನು 4 ಪಥದ ರಸ್ತೆಯಾಗಿ ಬದಲಾವಣೆ ಮಾಡಿದಂಥದ್ದು. ಮತ್ತು ಇದರಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಆಗಬೇಕಾದ್ರೆ ಮದ್ದೂರಿನಲ್ಲೂ ಕೂಡ ಅವರು ಪ್ರಮುಖವಾದಂಥ ಕಾರಣಕರ್ತರು. ಮತ್ತು ಪ್ರಮುಖವಾಗಿ ಅವ್ರದ್ದು ಏನಪ್ಪಾ ಅಂತಂದ್ರೆ ವಿಶೇಷತೆ, ಅವರು ಕೆಂಪೇಗೌಡ ಕಟ್ಟಂತ ಬೆಂಗಳೂರಿಗೆ ಆಧುನಿಕ ಸ್ಪರ್ಶವನ್ನ ಕೊಟ್ಟಂತ ನಾಯಕ. ಇವತ್ತೇನು ಸಿಲಿಕಾನ್ ಸಿಟಿ ಅಂತ ನಾವು ಹೇಳ್ತೇವೆ, ನಾವು ಅದನ್ನ ವಿಶೇಷ ರೀತಿಯಲ್ಲಿ ಬೆಂಗಳೂರನ್ನ ಅಭಿವೃದ್ಧಿಯನ್ನು ಪಡಿಸಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದಕ್ಕೆ ಖ್ಯಾತಿ ಬರ್ತಕ್ಕಂಥದಕ್ಕೆ ಅವರು ಪ್ರಮುಖವಾದಂಥ ಕಾರಣಕರ್ತರು. ಮತ್ತೆ ಮಿಗಿಲಾಗಿ ಅವರು ಅಜಾತ ಶತ್ರು, ಯಾರನ್ನು ಕೂಡ ದ್ವೇಷ ಮಾಡದಂಥವರಲ್ಲ. ಅವರು ರಾಜಕಾರಣದಲ್ಲಿ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಅನೇಕ ಕೆಲಸಗಳನ್ನ ಮಾಡಿದ್ರು. ಇವತ್ತಿನ ರಾಜಕಾರಣಿಗಳ ತರ ಯಾವತ್ತೂ ಕೂಡ ಇದು ನಾನ್ ಮಾಡಿದೆ ನಾನ್ ಮಾಡಿದೆ ಅಂತ ಎಂದು ಎಲ್ಲೂ ಹೇಳದಂಥವ್ರಲ್ಲ, ಬಿಂಬಿಸಿದಂಥವ್ರಲ್ಲ. ಇದು ಅವರು ನನಗೆ ಕೊಟ್ಟಂತ ಅವಕಾಶದಲ್ಲಿ ನಾನು ಮಾಡಿದಂಥ ಸೇವೆ ಅಂತಕ್ಕಂಥ ಮಾತನ್ನ ಹೇಳ್ದಂಥವ್ರು. ಅದರಿಂದ ಇವತ್ತು ಈ ಭಾಗದಲ್ಲಿ ಅವ್ರದೇ ಆದಂಥ ಒಂದು ಪ್ರಭಾವ ಇರ್ತಕ್ಕಂಥದ್ದು. ಅದರಿಂದ ನಾವೆಲ್ಲರೂ ಕೂಡ ಇವತ್ತು ಅವರ ಈ ಒಂದು ಶ್ರದ್ಧಾಂಜಲಿ ಸಭೆಯನ್ನು ನಮ್ಮ ಜಿಲ್ಲೆಯಲ್ಲಿ ನಮ್ಮ ಬಿಡದಿಯಿಂದ ಪ್ರಾರಂಭ ಆಗಿ ರಾಮನಗರದಿಂದ ಚನ್ನಪಟ್ಟಣದ ಮುಖಾಂತರ ನಮ್ಮ ಜಿಲ್ಲೆಯ ಜನ ಅವ್ರ ಜೊತೆ ಒಂದು ಅವಿನಾಭಾವವಂತ ಸಂಬಂಧವನ್ನು ಇಟ್ಕೊಂಡಿದ್ರು. ಅದಕ್ಕೆ ಇವತ್ತು ಒಂದು ಶ್ರದ್ಧಾಂಜಲಿ ಸಲ್ಲಿಸಲಿಕ್ಕೆ ಎಲ್ಲರೂ ಕೂಡ ಇಲ್ಲಿ ಸೇರಿದ್ದಾರೆ.
ಸರ್, ಒಂದೇ ನಿಮಿಷ ಬರ್ತೀನಿ. ಗುಬ್ಬಿ ಶ್ರೀನಿವಾಸ್ ಅವರಿದ್ದಾರೆ ಶಾಸಕರು. ಸರ್, ಹೇಗೆ ನೆನಪು ಮಾಡ್ಕೋತೀರಿ sm krishna ಅವ್ರನ್ನ?
ಸರ್, ಪ್ರಥಮವಾಗಿ sm krishna ಅವರು ನಾನು ರಾಜಕೀಯಕ್ಕೆ ಬರಬೇಕಾದ್ರೆ ನನಗೆ ಜಿಲ್ಲಾ ಪಂಚಾಯತಿ ಸೀಟ್ ಅವರೇ 1 ಗಂಟೆ ರಾತ್ರಿಯಲ್ಲಿ ಕೊಡಿಸಿದ್ದಂಥದ್ದು. ಬಹುಶಃ ನಾನೇನಾದರೂ ಇವತ್ತು ಶಾಸಕನಾಗಿದ್ದೀನಿ ಅಂತಂದ್ರೆ ಅವರ ಸಹಕಾರ ಅತ್ಯಂತ ಮಹತ್ವವಾಗಿರ್ತಕ್ಕಂಥದ್ದು ಮತ್ತೆ ಅತ್ಯಂತ ದೂರದೃಷ್ಟಿ ಇರ್ತಕ್ಕಂಥ ನಾಯಕರು. ನಾವು ನೋಡಿದ ಮಟ್ಟಿಗೆ ಯಾವುದೇ ವ್ಯಕ್ತಿಗತವಾಗಿ ಅವ್ರ ಮೇಲೆ ಸೇಡ್ ತೀರ್ಸ್ಕೊಂತಕ್ಕಂಥ ಸ್ವಭಾವದವರಲ್ಲ. ಎಷ್ಟೇ ಅವ್ರ ಮೇಲೆ ಟೀಕೆ ಟಿಪ್ಪಣಿಗಳು ಬಂದರೂ ಕೂಡ ಸಮಾಧಾನಕರವಾಗಿ ಅವರು ಎಲ್ಲವನ್ನ ಫೇಸ್ ಮಾಡಿರ್ತಕ್ಕಂಥ ವ್ಯಕ್ತಿ. ಯಾರ ಮೇಲೂ ದ್ವೇಷ ಕಾರ್ತಕ್ಕಂಥದ್ದೇ ಆಗಲಿ ಯಾವುದೂ ಕೂಡ ಅವರ ಬದುಕಿನಲ್ಲಿ, ರಾಜಕೀಯ ಬದುಕಿನಲ್ಲಿ ಯಾವತ್ತೂ ಕೂಡ ಮಾಡಿದಂಥವರಲ್ಲ. ಕರ್ನಾಟಕ ರಾಜ್ಯದ ಒಂದು ರೀತಿ ಅಭಿವೃದ್ಧಿಗೆ ಅವರು ನಾಂದಿ ಆಡಿದ್ದಾರೆ. ಅಂತ ಒಬ್ಬ ಮಹಾನ್ ನಾಯಕ ಇವತ್ತು ನಮ್ಮ ಜೊತೆ ಇಲ್ದಲೇ ಇರ್ತಕ್ಕಂಥದ್ದು ಎಲ್ರಿಗೂ ನೋವ್ತಾ ಇರ್ತಕ್ಕಂಥ ವಿಚಾರ.
ಸರ್, ರಾಜಕೀಯವಾಗಿ ಅವರಿಂದ ಕಲಿತ ಪಾಠ ಏನ್ ನೀವು?
ಶಿಸ್ತುಬದ್ಧ ರಾಜಕಾರಣಿ, ದ್ವೇಷರಹಿತ ರಾಜಕಾರಣಿ, ವಿಶೇಷ ಅವರನ್ನ ಯಾರು ಕೂಡ ಅನುಕರಣೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿ ಒಂದು ವಿಶೇಷವಾದಂತ ಸ್ವಭಾವನ ಒಂದು ರಾಜಕಾರಣದಲ್ಲಿ ಅಳವಡಿಸ್ಕೊಂಡಿದ್ದವರು ಅಂತಂದ್ರೆ ಅದನ್ನ sm krishna ಅವರು. ಈ ಶಿಸ್ತು ಯಾವ ರೀತಿ ಇರಬೇಕು, ಒಂದು ಡ್ರೆಸ್ ಕೋಡ್ ಇರ್ಬೋದು, ಎಲ್ಲವೂ ಕೂಡ ಯಾವ ರೀತಿ ಇರಬೇಕು ಅಂತ ಹೇಳ್ಕೊಟ್ಟಂತ ರಾಜಕಾರಣಿ.
Yes, okay, thank you. Yes, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಈಗ ರಾಮನಗರದಿಂದ sm krishna ಅವರ ಪಾರ್ಥಿವ ಶರೀರ ಈಗ ಮೂವ್ ಆಗ್ತಾ ಇದೆ. ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ. ಪೊಲೀಸರ ಬಂದೋಬಸ್ತ್ ಕೂಡ ಇರೋದನ್ನ ತಾವು ನೋಡ್ತಾ ಇರಬಹುದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈಗ ತಾವು ಗಮನಿಸ್ತಾ ಇರಬಹುದು, ಈಗ ಪಾರ್ಥಿವ ಶರೀರದ ದರ್ಶನ ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು.